ನಮಸ್ಕಾರ ಎಲ್ಲ ನನ್ನ ರೈತ ದೇವರುಗಳಿಗೆ, ನಾನು ನಿಮ್ಮ P K dyavagond. ಇವತ್ತು ವಿಡಿಯೋ ಮಾಡೋಕೆ ಕಾರಣ ಏನಪ್ಪ ಅಂದ್ರೆ, ಮೊನ್ನೆ ತೆರಬಂಡಿ ಸ್ಪರ್ಧೆ ಹದಿಮೂರನೇ ತಾರೀಕು ಕೂಟ್ನೂರಿನಲ್ಲಿ ತೆರಬಂಡಿ ಸ್ಪರ್ಧೆ ನಡೆದಿತ್ತು. ಅದ್ರ ಬಗ್ಗೆ ಸಂಪೂರ್ಣ ಮಾಹಿತಿ ಕೊಡ್ತೀವಿ. ಅಲ್ಲಿ ಯಾವ ಎತ್ತುಗಳು ಬಂದು, ಯಾವ ಊರಿಂದ ಬಂದು, ಎತ್ತುಗಳ ಹೆಸರೇನು, ಅವು ಎಷ್ಟೆಷ್ಟು ಜಗ್ಗಿದ್ವು, ಯಾವ ಮೊದಲದು, ಯಾವ ಸೆಕೆಂಡ್ ಅದು, ಯಾವ ಥರ್ಡ್ ಅದು, ನಾಲ್ಕನೇದು ಯಾವ್ದು, ಇದೆಲ್ಲ ಥರದ ಮಾಹಿತಿ ಕೊಡ್ತೀವಿ. ಆ ವಿಡಿಯೋ ಎಲ್ಲಿ ಸ್ಕಿಪ್ ಮಾಡಬೇಡ್ರಿ, ಪೂರ್ತಿಯಾಗಿ ವಿಡಿಯೋ ನೋಡ್ರಿ. ತೆರಬಂಡಿ ಅಂದ್ರೆ ಉತ್ತರ ಕರ್ನಾಟಕದ ಒಂದು ಹೊಸ ಆಟ, ಈಗ ಕ್ರೇಜ್ ಹೆಚ್ಚಿನ ಅಂದ್ರೆ ಈಗ ಈ ಪ್ರಸ್ತುತ ದಿನಮಾನಗಳಲ್ಲಿ ಅತಿ ಹೆಚ್ಚು ಜನ ಕಲಿಯಕತ್ತದ ಈ ತೆರಬಂಡಿ ಸ್ಪರ್ಧೆಯಲ್ಲಿ. ಅಲ್ಲಿ ಅಲ್ಲಿ ಯಾವ ಎಷ್ಟು ಜನ ಕಲ್ತ್ರೆ, ಯಾವ ಎತ್ತು ಬಂದು, ಯಾವ ಫಸ್ಟ್ ಹೊಡೆದು ಎಲ್ಲ ಮಾಹಿತಿ ಕೊಡ್ತೀವಿ. ಆ ವಿಡಿಯೋ ಇಲ್ಲಿ ಸ್ಕಿಪ್ ಮಾಡಬೇಡ್ರಿ. ಅದಕ್ಕಿಂತ ಮುಂಚೆ ಇದೇ ಮೊದಲನೇ ಬಾರಿಗೆ ನನ್ನ P K Dyavagond YouTube ಚಾನಲನ್ನು ನೋಡ್ತಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಬನ್ನಿ ವಿಡಿಯೋ ಶುರು ಮಾಡೋಣ. ಮೊದಲಿಗೆ ತೆರಬಂಡಿ ಅಂದ್ರೆ ಏನಪ್ಪ ಅಂದ್ರೆ ಇಲ್ಲಿ ನೋಡ್ಬೋದು, ಇದೇ ನೋಡ್ರಿ ಆ ಗಾಡಿ, ಎತ್ತಿನ ಗಾಡಿ, ಬರೋಬ್ಬರಿ ಹತ್ತು ಕ್ವಿಂಟಲ್ ಗಾಡಿ. ಎರಡು ಚಾಕ್ ಬಂದ್ ಮಾಡಿ ಎರಡು ಎತ್ತುಗಳು ಕಟ್ಟಿ ಬರೀ ಓನ್ಲಿ ಮೂವರು ಮನುಷ್ಯರು ಮಾತ್ರ ಹೊಡಿಬೇಕು. ಇದೇ ತೆರಬಂಡಿ. ಇದರಲ್ಲಿ ಬೇರೆ ಯಾರು ಹೊಡೆದ್ರೆ ಆ ಪಂದ್ಯ ರದ್ದಾಗ್ತದೆ. ಆ ಎತ್ತುಗಳು ಯಾವ ಸ್ಥಾನನೂ ಸಹ ಬ ಕೊಡೋದಿಲ್ಲ. ಇಲ್ಲಿ ನೋಡ್ರಿ, ಇಲ್ಲಿ ಬರಕತ್ತಲ್ಲ ಅಜಾನುಭವ ಎತ್ತು. ಇದು ಯಾವ ಊರದಪ್ಪ ಅಂದ್ರೆ ಐನಾಪುರ್ ಸರ್ಜಾ. ಐನಾಪುರ್ ಸರ್ಜಾ ಎಂದೇ ಪ್ರಸಿದ್ಧಿಯಾಗಿರುವ ಎತ್ತು ಕೂಟ್ನೂರು ಕಣದಲ್ಲಿ ಪ್ರಥಮ ಬಹುಮಾನ ಪಡೆದುಕೊಂಡಿದೆ. ಇದು ಮಾತ್ರ ಅಲ್ಲದೆ ನೆಲ್ಲೋಗಿ ಎತ್ತು, ಐನಾಪುರ್ ಸರ್ಜಾ ಮತ್ತು ನೆಲ್ಲೋಗಿ ಎತ್ತು ಜೊತೆಗೂಡಿ ಪ್ರಥಮ ಸ್ಥಾನವನ್ನು ಪಡೆದುಕೊಂಡಿದೆ. ಇಲ್ಲಿ ನೋಡ್ರಿ ಯಾವ ರೀತಿ ಎತ್ತುಗಳು ಅಂತ. ಇವಾಗ ಎತ್ತುಗಳು ಯಾವ ರೀತಿ ಜಗ್ತು ಅಂತ ನೋಡೋಣ ಬರ್ರಿ. ಮೊದಲನೇ ಬಹುಮಾನ ಐನಾಪುರ್ ಸರ್ಜಾ ಮತ್ತು ನೆಲ್ಲೋಗಿ ಎತ್ತು ಹೊಡೆದರೆ, ಎರಡನೇ ಬಹುಮಾನ ಕೂಟ್ನೂರು ಸೋನೆ ಮತ್ತು ಆಕಳು ಕುಂಪಿ ಎತ್ತು ಎರಡನೇ ಬಹುಮಾನ ಪಡೆದುಕೊಂಡಿವೆ. ಅವು ನೋಡೋಣ ಬರ್ರಿ, ಅವು ಯಾವ ರೀತಿ ಜಗ್ತಾವ ಬಂಡಿ ಅಂತ, ಎಷ್ಟು ಸಿಟ್ಲೆ ಬರ್ತಾವ ಅಂತ ನೋಡೋಣ ಬರ್ರಿ. ತೃತೀಯ ಬಹುಮಾನ ಇವು ಯಾವಪ್ಪ ಅಂದ್ರೆ ಮಂಗಳೂರಿನ ಎತ್ತಂತ. ಅಲ್ಲಿ ಹೋದಷ್ಟು ಅಷ್ಟು ಜನ ಸಹ ಇವು ಹೊಡಿತಾವಂತ ಹೂವೇ ಕೂಡ ಸಹ ಮಾಡಿಕೊಂಡಿರಲ್ಲ ಅವರು. ಅಂತ ಎತ್ತುಗಳು ಮೂರನೇ ಸ್ಥಾನ ಗೆದ್ದುಕೊಂಡವು.
ಲಾಸ್ಟ್ ಹಾಕಿದ್ರೆ ಎತ್ತು ನೀವು ಎತ್ತು ನೀವು ಅಡಿ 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 ಅಡಿ.
ಇವು ಜೋಡೆತ್ತು ಕೂಡ ಭಾಳ ತಿಂಡಿಲಿದ್ವು. ಎಲ್ಲಿಯಪ್ಪ ಅಂದ್ರೆ ಕಲ್ಲೂರು ಭೀಮಾ ಮತ್ತು ವಡಗೇರಿ ಹಿಂದೂಸ್ತಾನ್ ಅಂತೇಳಿ ಎತ್ತಿನ ಹೆಸರು. ಇವು ಕೂಡ ಭಾಳ ಜನರ ಮನಸ್ಸನ್ನು ಗೆದ್ದುಕೊಂಡ ಎತ್ತುಗಳಿವು.
ಭೀಮ ಭೀಮ ಭೀಮ.
ಇಲ್ಲಿ ನೋಡ್ಬೋದು, ಆವಾಗಲೇ ಹೇಳಿದ್ನಲ್ಲ ನಾನು ಜನ ಯಾವ ರೀತಿ ಕಲಿತಂತ. ಒಬ್ಬ ರಾಜಕಾರಣಿ ವ್ಯಕ್ತಿ ಯಾರೇ ಹೀರೋ ಸೆಲೆಬ್ರಿಟಿ ಸಹ ಬಂದರೂ ಸಹ ಇಷ್ಟು ಜನ ಕಲಿಯಲ್ಲ. ನೋಡ್ರಿ ಎತ್ತುಗಳ ಸಲುವಾಗ ಯಾವ ರೀತಿ ಓಡಿ ಹೊಂಟದ ಎಂದು ಅಂತ ಇಲ್ಲಿ ನೋಡ್ಬೋದು ಜನ ಯಾವ ರೀತಿ ಅಂತ. ಎತ್ತುಗಳಿಗೆ ಅಭಿಮಾನಿಗಳಾರ, ಒಂದೊಂದು ಎತ್ತಿಗೆ ಸಹ ಸಾವಿರಾರು ಗಟ್ಟಲೆ ಜನ ಅಭಿಮಾನಿಗಳಾರ. ಇಲ್ಲಿ ನೋಡ್ಬೋದು ಯಾವ ರೀತಿ ಎತ್ತುಗಳು ನೋಡಕತ್ತಾರಂತ. ಎಲ್ಲ ಇವರೆಲ್ಲ ಈ ಎತ್ತುಗಳ ಅಭಿಮಾನಿ. ಇವು ಎಲ್ಲಿಪ್ಪ ಅಂದ್ರೆ ಸಲಗ ನೆಲ್ಲೋಗಿ ಎತ್ತುಗಳು ಇವು. ಸಲಗ ಮತ್ತು ರಾಮ ಇವಕ್ಕೆ ಎತ್ತಿನ ಹೆಸರು. ನೋಡ್ರಿ ಯಾವ ರೀತಿ ಜನ ಅಂತ.
ನೋಡ್ರಿ.
ಇದು ಭಾರಿ ಅದ ಹಿಂದೆ ಎತ್ತು. ಇದು ಅದ್ರ ಬಗಲಾಗ ಎಗರಲ್ಲ, ಎಗರ್ತದ ಎಗರ್ತ ಇಲ್ಕಂದ್ರ ಭಾಳ ಎಗರ.
ಹೌದು ಮಗ ಸೂರ. ವಡಿ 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 ವಡಿ. ಮೆತ್ತಗಾಯ್ತು ಮಗ. ಗಾಡ್ಲೆ.
ಆ, ಈ ವಿಡಿಯೋ ನಿಮಗೆ ಹೆಂಗ್ ಅನಿಸಿತು ಎಂಬುದನ್ನು ಕಮೆಂಟ್ ಮಾಡಿ. ಆ, ಇನ್ನಷ್ಟು ವಿಡಿಯೋಗಾಗಿ ನಮ್ಮ P K Dyavagond YouTube channel ಅನ್ನು ಸಬ್ಸ್ಕ್ರೈಬ್ ಮಾಡಿ ಅನ್ನುತ್ತಾ ಈ ವಿಡಿಯೋ ಇಲ್ಲಿಗೆ ಮುಗಿಸೋಣ. ಧನ್ಯವಾದಗಳು. ಜೈ ರೈತ.